Snow Music Studio.
Shri ಗುರು ಕುಮಾರೇಶ್ವರ ಶ್ರೀಗಳು ಆಸ್ತಿ ಅಡವಿಟ್ಟ ಕಾರಣವೇನು? ಭಕ್ತಾದಿಗಳ ತೀವ್ರ ವಿರೋಧದಲ್ಲಿಯೂ ಯಕ್ಷ ಪ್ರಶ್ನೆಯಾದ ಶ್ರೀಗಳ ನಿರ್ಧಾರ.
ಸಹಿ ಕುಳ್ಳಂತದ್ದು ಇರ್ತದ. ಅದ್ರೊಳಗ ಬಾಲಾನಂದ್ ಗುರುಮಠದವರು ಮತ್ತು ರಾಜಶೇಖರ್ ಸಿಂಧೂರವರು ಮತ್ತು ಸಚಿನ್ ಕಪೂರ್ ಅವರು, ಈ ಮೂರು ಮಂದಿ ಒಳಗೆ ಎರಡು ಮಂದಿಗೆ ಚೆಕ್ಕಿಗೆ ಸಹಿ ಮಾಡಿದ್ರೆ ಆ ಒಂದು ಹಣನ
ಹಾನಗಲ್ ನಗರಕ್ಕೆ ಶ್ರೀಗಳ ಆಗಮನ ಕಾಯುತ್ತಿರುವ ಭಕ್ತಾದಿಗಳು. ಹಾನಗಲ್ ನಗರಕ್ಕೆ ಶ್ರೀಗಳ ಆಗಮನಕ್ಕಾಗಿ ಕಾಯುತ್ತಿದ್ದಾರೆ ಸಹಸ್ರಾರು ಭಕ್ತಾದಿಗಳು. ಶ್ರೀಗಳ ನಿರ್ಧಾರವನ್ನ ಭಕ್ತಾದಿಗಳು ಕಾದು ಕುಳಿತಿದ್ದಾರೆ. ಮಠದ ಬೆಳವಣಿಗೆಯನ್ನ ಬಯಸ್ತಿದ್ದಾರೆ ಭಕ್ತರು. ಮಠದ ಆಸ್ತಿ ಮತ್ತು ದೇಣಿಗೆಯ ಸಂಪೂರ್ಣ ವಿವರ ಇಲ್ಲಿದೆ.
ಶ್ರೀಮಠದಿಂದ ಅಮಾವಾಸ್ಯೆಗೆ ಹೊರತಾಗಿ ಎತ್ತಿದ್ದು ಯಾವುದಿಲ್ಲ.
ಹಾನಗಲ್ ಶ್ರೀ ಗುರುಕುಮಾರೇಶ್ವರ ವಿರಕ್ತ ಮಠ ಆಸ್ತಿ ರಿಜಿಸ್ಟರ್ ಸಂಖ್ಯೆ 187/1 ಹಾನಗಲ್ ಹಳೇಕೋಟೆ ಗ್ರಾಮದ ಆಸ್ತಿಯನ್ನ ಬಾದಾಮಿ ಶ್ರೀ ಪುಲಿಕೇಶಿ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಅಡವಿಟ್ಟ ಶ್ರೀಗಳ ನಿರ್ಧಾರ ಈ ಭಾಗದ ಭಕ್ತರಿಗೆ ತೀವ್ರ ವಿರೋಧ ವ್ಯಕ್ತವಾಗಿದೆ.
ಈ ಹಾನಗಲ್ ತಾಲೂಕಿನ ಸರ್ವ ಭಕ್ತರು ತಮ್ಮ ಕೈಲಾದ್ದು ಅಕ್ಕಿ, ಬೆಲ್ಲ, ಬ್ಯಾಳಿ, ದುಡ್ಡು ಏನು ತಮ್ಮ ಕಾಣಿಕೆ ರೂಪದಲ್ಲಿ ತಾವು ಇಲ್ಲೇ ನಮ್ಮ ಮಠಕ್ಕೆ ಅರ್ಪಿಸ್ಯಾರ.
ಹಾಗೂ
ಈ ದಾಸೋಹವನ್ನ ಅತಿ ವಿಜೃಂಭಣೆಯಿಂದ ಮಾಡ್ಬೇಕಂತೇಳಿ ನಾವೆಲ್ಲರೂ ಕೂಡ್ಕೊಂಡು ರಾತ್ರಿ ಹಗಲು ಅನ್ನೋದೇ ಎಲ್ಲರೂ ಒಗ್ಗೂಡಿ ಎಲ್ಲರೂ ಮಠದಲ್ಲಿ ಹಿರಿತನ ಮಾಡಬೇಕು.
ಬೆಳಗಾಲ್ಪೇಟೆಯ ಆಸ್ತಿ ವಿಚಾರದಲ್ಲೂ ಕೂಡ ಗೊಂದಲವಿದೆ. ಹಾಗೂ ಮುನವಳ್ಳಿ ಮಠದ ಆಸ್ತಿಯನ್ನ ಮಾರಾಟ ಮಾಡಿದ್ದಾರೆ ಎನ್ನುವಂತಹ ವರದಿ ಇದೆ. ಮಠದ ಆಸ್ತಿ ಮಾರುವ ಅಥವಾ ಸಾಲ ಮಾಡುವ ಅಗತ್ಯ ಈ ಮಠಕ್ಕಿಲ್ಲ.
ನಿಮಗೇನು ಬೇಕು ಮಾಡ್ರಪ್ಪ, ದಾಸೋಹನ ಅತಿ ವಿಜೃಂಭಣೆಯಿಂದ ಮಾಡ್ರಿ.
ಸಲಹಾ ಸಮಿತಿ ಸದಸ್ಯರೇ ಈ ಮಠದ ಆಸ್ತಿಯನ್ನ ತಮ್ಮ ಹೆಸರಿಗೆ ಮಾಡಿಕೊಂಡಿರ್ತಾರೆ.
ಏನೇ ಖರ್ಚು ಬಂದರೂ ಭಕ್ತರದಾರ, ಯಾರೂ ಇಲ್ಲ ಭಕ್ತರದಾರ ಅಂತ ಹೇಳಿವೆ.
ಆದ ಕಾರಣ ಹಾನಗಲ್ ಶ್ರೀ ಕುಮಾರೇಶ್ವರ ಮಠದ ಆಸ್ತಿಯು ಯಾವ ಯಾವ ಊರಲ್ಲಿ ಎಷ್ಟು ಆಸ್ತಿ ಇದೆ ಅನ್ನೋದರ ಕುರಿತು ವಿಚಾರಣೆ ಮಾಡೋದ್ರ ಜೊತೆಗೆ ಎಲ್ಲ ಆಸ್ತಿಯನ್ನ ಮಠದ ಹತೋಟಿಗೆ ತೆಗೆದುಕೊಂಡು ಯಾರಿಗಾಗಿ ಯಾವುದಕ್ಕಾಗಿ ಸಾಲ ಮಾಡಿದ್ದಾರೆ, ಯಾವುದಕ್ಕೂ ಕೂಡಲೇ ಶ್ರೀಗಳು ಹಾನಗಲ್ಲಿಗೆ ಬಂದು ಭಕ್ತರ ಸಭೆ ಕರೆದು ಉತ್ತರಿಸಬೇಕು ಎಂದರು.
ಯಾರು ನಮ್ಗೆ ಇಲ್ಲಿ ಮಠನೂ ನಾವು ಅಜ್ಜಾರ ಕಡೆಯಿಂದ 1 ರೂಪಾಯಿ ನಿರೀಕ್ಷೆಯನ್ನು ಮಾಡಿಲ್ಲ. ಅಜ್ಜಾರು ಹೊರಗೆ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರ, ಭಕ್ತರಿಗೆ 10,000 ಜನ ಕೂಡಿದ್ರು ಕಣ್ಣು ಕಾಣಲಿಲ್ಲ. ಅಜ್ಜಾರೇ, ಭಕ್ತರ ಸಮಕ್ಷಮ ಬರ್ರಿ,
ಲಿಂಗೈಕ್ಯ ಶ್ರೀ ಗುರು ಕುಮಾರಸ್ವಾಮಿಗಳು ಎಲ್ಲ ಮಠ ಮಾನ್ಯಗಳಿಗೆ ಮಾದರಿಯಾಗಿದ್ದು, ಈ ಮಠದ ಗದ್ದುಗೆಯನ್ನ ಅಡವಿಟ್ಟಿರೋದು ಗದ್ದುಗೆಗೆ ಅವಮಾನ ಮಾಡಿದಂತಾಗಿರುವುದರಿಂದ ಎಲ್ಲ ಭಕ್ತಾದಿಗಳ ಮನಸ್ಸಿಗೆ ಘಾಸಿಯಾಗಿದೆ.
ನೀವು ನಿಮ್ಮದೇನೈತಿ ಸ್ಪಷ್ಟೀಕರಣ ಕೊಡ್ರಿ, ಒಟ್ಟರು ಭಕ್ತರು ಕೂಡಿಸ್ರಿ. ಕೆಲವು ಬೆಳೆಣಿಕೆ ಜನರು ಕೂಡಿಸ್ಕೊಂಡು ನೀವು ಸ್ಪಷ್ಟೀಕರಣ ಕೊಟ್ರು ನಮ್ದು ಒಪ್ಪಿಗೆ ಇಲ್ಲ.
ಆದ ಕಾರಣ ಮಠದ ಸಮಸ್ತ ಆಸ್ತಿ ಎಷ್ಟಿದೆ ಹಾಗೂ ಇಲ್ಲಿಯವರೆಗಿನ ಮಠದ ಗೇಣಿಗೆ ಪತ್ರಗಳನ್ನ ಸಮಸ್ತ ಹಾನಗಲ್ಲಿನ ಭಕ್ತರ ಸಮ್ಮುಖದಲ್ಲಿ ಲೆಕ್ಕ ಪತ್ರವನ್ನ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಭಕ್ತಾದಿಗಳು ಮಾತನಾಡಿದರು.
ಯಾಕೆ ಈ ಮಾತು ಹೇಳಕತ್ತೇವೆ ಅಂತಂದ್ರೆ, ನೀವು ಮಾತೆತ್ತಿ ಸೋಲ್ ಸೃಷ್ಟಿ ಅಂತೀರಿ. ನೀವು ಏನು ಸೋಲ್ ಸೃಷ್ಟಿನೂ ಮಾಡ್ರಿ, ಏನಾರು ಮಾಡ್ರಿ, ಮೊದಲು ಭಕ್ತರನ್ನ ಮೀಟಿಂಗ್ ಕರ್ರಿ. ಉತ್ತಾರದಾಗ ಎಲ್ಲೆಲ್ಲಿ ಭೋಜ ಆಗ್ಯಾವು, ಎಷ್ಟು ಕೋಟಿ ಎಷ್ಟು ಕೋಟಿ ಸಾಲ ತಗೊಂಡಿರಿ, ನಿಮಗೆ ಯಾರಾದರೂ ಈ ಮಠಕ್ಕೆ ಯಾರೋ ಹಿರಿಯರು ಇದ್ರೋ ಇಲ್ಲೋ ಕೇಳಲಿಕ್ಕೆ, ನಾನು ಸಾಲ ತಗೋಬೇಕಾಯ್ತಪ್ಪ, ನನ್ನ ತ್ರಾಸಿತ್ತಪ್ಪ, ಅದರಿಂದ 1 ರೂಪಾಯಿಯನ್ನು ಈ ಹಾನಗಲ್ ಮಠಕ್ಕಾಗಲಿ ಯಾವುದೇ ಭಕ್ತ ಸಮೂಹಕ್ಕಾಗಲಿ 1 ರೂಪಾಯಿಯನ್ನು ಗುರುಗಳು ಕೊಟ್ಟಿಲ್ಲ. ಇದು ಸ್ಪಷ್ಟನೆ. ಇನ್ನೂ ದಾಸೋಹವನ್ನು ಮಾಡಿ ಪ್ರತಿ ವರ್ಷ 60,000 50,000.
ಲಿಂಗೈಕ್ಯ ಕುಮಾರ ಮಹಾಸ್ವಾಮಿಗಳು ಇಡೀ ನಾಡಿನ ಮಠಾಧೀಶರಿಗೆ ದಿಕ್ಸೂಚಿ ಕೇಂದ್ರ ಅಂತ ಹೇಳಿದ್ರೆ ಅದು ಹಾನಗಲ್ ಕುಮಾರೇಶ್ವರ ಮಹಾಸ್ವಾಮಿಗಳು ಅಂತೇಳಿ ನಾವು ಹೆಮ್ಮೆಯಿಂದ ಹೇಳಬೇಕಾಗಿದೆ. ಅಂತ ಇವತ್ತು ಪುಣ್ಯಕ್ಷೇತ್ರ ಅದು ಅಡುವಿಟ್ಟಿದ್ದಾರೆ ಅಂತ ಕೇಳಿ ಬಹಳಷ್ಟು ನೋವಾಯ್ತು ನನಗೆ. ಜೊತೆಗೆ ಈ ಶ್ರೀಮಠದಲ್ಲಿ ಸಲಹಾ ಸೇವಾಭಿವೃದ್ಧಿಗಾಗಿ, ಮಠದ ಉತ್ತರೋತ್ತರ ಬೆಳವಣಿಗೆಗಾಗಿ ಅವರು ತಮ್ಮ ಸೇವೆಯನ್ನು ಸಲ್ಲಿಸಬೇಕಾಗಿತ್ತು. ಆದರೆ ದುರಂತ ಏನು ಅಂತ ಹೇಳಿದ್ರೆ, ಸಲಹಾ ಸಮಿತಿ ಸದಸ್ಯರೇ.
ಇಟ್ಟಾರ ಅಂತ ಹೇಳ್ತಾರಲ್ಲ, ಮಾರಿದ ದಾಖಲಾತಿಗಳು ಸಹಿತ ನಮ್ಮ ಕಮಿಟಿ ಹತ್ರ ಅದಾವು. ಅವನು ಸಹಿತ ನಾವು ಪ್ರಸಂಗ ಬಂದಾಗ ಬಿಡುಗಡೆ ಮಾಡ್ತೇವೆ, ಅವ್ರ ಮುಂದೆ ನಾವು ಪ್ರಸ್ತುತಪಡಿಸ್ತೇವೆ. ಕೊಟ್ಟರು ಬರ್ಬೇಕು, ತಗೊಂಡರು ಬರ್ಬೇಕು. ಯಾಕಾತು, ಹೆಂಗಾತು, ಯಾವ ಕಾರಣಕ್ಕೆ ನಾವು ಮಠ ಮಾರಿದ್ವಿ ಅನ್ನೋದನ್ನು ಅವ್ರ ಕಾರಣ ಅವತ್ತು ಹೇಳ್ಬೇಕು. ಇಲ್ಲ ಅಂತಂದ್ರ ಪೀಠ ಬಿಟ್ಟು ತ್ಯಜಿಸ್ಬೇಕು ಅವ್ರು. ನಾವು ಇಲ್ಲಿ.